Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇಷ್ಟು ದಿನ ನಾವು ಹಲವಾರು ರೆಸಿಪಿಗಳನ್ನ ಮಾಡಿದ್ವಿ, ನೀವು ಸಹ ತುಂಬ ಸಪೋರ್ಟ್ನ ಮಾಡಿದ್ರಿ. ಅದೇ ರೀತಿ ನಮಗೆ ನಾರ್ಮಲ್ ಆಗಿದ್ದಂಥ ಕಿಚನ್ ತುಂಬ ಸಣ್ಣದಾಗಿತ್ತು, ಅಲ್ಲಿ ರೆಸಿಪಿಗಳನ್ನ ಮಾಡ್ಲಿಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಇದಕ್ಕೋಸ್ಕರ ಅಂತ ಹೇಳಿ ಒಂದು ಹೊಸದಾಗಿ ನಾವೊಂದು ಸೆಟಪ್ ಮಾಡಿದ್ದೀವಿ. ಇವತ್ತು ನಮ್ಮ ಈ ಒಂದು ಸಣ್ಣ ಸ್ಟುಡಿಯೋವನ್ನು ನಿಮ್ಮ ಮುಂದೆ ಅನಾವರಣ ಮಾಡೋಣ ಅಂತೇಳಿ, ಹಾಗೇನೆ ನಮ್ಮ ಸಂಪ್ರದಾಯ ಪ್ರಕಾರ ನಾವು ಯಾವುದೇ ಒಂದು ಹೊಸದಾಗಿ ಮನೆ ಮಾಡಲಿ ಅಥವಾ ಯಾವುದಾದ್ರು ಕಿಚನ್ ಅಂತ ಮಾಡಿದಾಗ ನಾವು ಹಾಲು ಉಕ್ಕಿಸುವಂಥ ಕ್ರಮವನ್ನು ಮಾಡ್ತೀವಿ. ಅದೇ ರೀತಿ ಇವತ್ತು ಕೂಡ ಹಾಲು ಉಕ್ಕಿಸುವಂಥ ಕ್ರಮವನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಸಿಂಪಲ್ ಆಗಿ ನಾವು ಹಾಲು ಉಕ್ಕಿಸುವಂಥ ಕ್ರಮವನ್ನು ಮಾಡಿದ್ವಿ. ಇವಾಗ ನಾವು ಹೊಸದಾಗಿ ಶುರು ಮಾಡುವಾಗ ಒಂದು ಸಿಹಿ ಮಾಡುವಂಥದ್ದು ಪದ್ಧತಿ. ಅದೇ ರೀತಿ ಇವತ್ತು ಕೂಡ ನಾವು ಒಂದು ಸಿಹಿಯನ್ನು ಮಾಡುವ ಅಂತ ಹೇಳಿ ನಾವು ಹೀಗೆ ಒಂದು ಯೋಚನೆ ಮಾಡಿದ್ವಿ, ಏನು ಮಾಡೋದು ಅಂತ ಹೇಳಿ. ನಮ್ಮ ಕಡೆ ತುಂಬ ಸ್ಪೆಷಲ್ ಆಗಿ ಮಾಡುವಂಥದ್ದು, ಹಾಗೇನೆ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಸಿಹಿ ಮಾಡುವಾಗ ನಾವು ಮಾಡುವಂಥದ್ದು sabbakkiya payasa. ಇವತ್ತು ಕೂಡ ನಮ್ಮ ಈ ಸ್ಟುಡಿಯೋ ಓಪನಿಗೋಸ್ಕರ ನಾವು sabbakkiya ಪಾಯಸವನ್ನು ಮಾಡೋದನ್ನ ತೋರಿಸ್ತೀವಿ. ಎರಡು ಕೂಡ ಆಗುತ್ತೆ, ಒಂದು ರೆಸಿಪಿ ಕೂಡ ಆಗುತ್ತೆ, ಹಾಗೆ ನಾವು ಕೂಡ ಬಂದವರಿಗೊಂದು ಸಿಹಿಯನ್ನು ಕೊಟ್ಟಾಗ ಆಗುತ್ತೆ. ಬನ್ನಿ, ಇವತ್ತು ನಾವು sabbakkiya payasa ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ.
Sabbakki payasa ಮಾಡಲಿಕ್ಕೆ ನಾನಿಲ್ಲಿ ನಾಲ್ಕು ಟೀ ಸ್ಪೂನಷ್ಟು ತುಪ್ಪ ತಗೊಳ್ತಾ ಇದ್ದೇನೆ. ಒಂದಿಷ್ಟು ಗೋಡಂಬಿ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಗೋಡಂಬಿ ಫ್ರೈ ಆದ ತಕ್ಷಣ ದ್ರಾಕ್ಷಿಯನ್ನು ಹಾಕ್ಕೊಳ್ಳಿ ಸ್ವಲ್ಪ. ಇದನ್ನೊಂದು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಒಂದು ಸ್ವಲ್ಪ ಬಾದಾಮ್ ತಗೊಂಡಿದ್ದೀನಿ, ಇದು ಬೇಕಿದ್ರೆ ಮಾತ್ರ. ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಹಾಗೆ ಇದನ್ನು ಸಹ ತೆಗೆದಿಟ್ಕೊಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ. ಗೋಡಂಬಿ ಮತ್ತು ದ್ರಾಕ್ಷಿ ಹುರಿದ ಪಾತ್ರೆಯಲ್ಲೇ sabbakki ಸಹ ಹುರಿತಾ ಇದ್ದೇನೆ. ಇಷ್ಟು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಫುಲ್ sabbakki ತಗೊಂಡಿದ್ದೇನೆ. ಇದನ್ನು ಒಂದು ಸಲ ತೊಳೆದಿಟ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಫ್ರೈ ಮಾಡಿ. ಇಲ್ಲಿ ಏನಾದರೂ ಸ್ವಲ್ಪ ತುಪ್ಪ ಕಮ್ಮಿ ಅಂತ ಆದರೆ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಆಯಿತು. ಇದಿಷ್ಟು ಫ್ರೈ ಆದರೆ ಸಾಕು. ಮುದ್ದೆ ಮುದ್ದೆ ಥರ ಇದೆ ಇದು, ಮತ್ತೆ ಸರಿ ಆಗ್ತದೆ ಹಾಲಿಗೆ ಹಾಕುವಾಗ. ಈಗ ಹಾಲು ಕುದೀತಾ ಉಂಟು, ಅದಕ್ಕೇನೆ ನಾವು ಫ್ರೈ ಮಾಡಿಟ್ಟಂಥ sabbakkiನ ಸಹ ಅದಕ್ಕೆ ಹಾಕೊಳ್ಳೋಣ.
ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಗಂಟು ಥರ ಇದೆಯಲ್ಲ, ಅದೆಲ್ಲ ಬಿಡಬೇಕು. ಉಂಡೆ ಕಟ್ಟಿದಾಗೆ ಆಗಿದೆ sabbakki, ಅದೆಲ್ಲ ಬಿಟ್ಟು ಕ್ಲೀನಾಗಿ ಆಗಬೇಕು, ಬಿಡಿ ಬಿಡಿ ಥರ ಬರಬೇಕು. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸಿ ಆದಷ್ಟು. ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೇನೆ, ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಯಾವ ಪಾಯಸ ಮಾಡುವಾಗ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಆದಷ್ಟು ಗಂಟು ಗಂಟು ಬಿಟ್ಟುಕೊಂಡಿದೆ. ಮತ್ತು ಸಿಹಿ ನಾವು ನಮಗೆ ಬೇಕಾದಷ್ಟು ಮಾತ್ರ ಹಾಕ್ಕೊಂಡಿದ್ದೀವಿ. ನಿಮಗೆ ಸಿಹಿ ನೋಡಿಕೊಂಡು ಹಾಕಿ, ಯಾಕಂದರೆ ಕೆಲವರಿಗೆ ತುಂಬ ಸ್ವೀಟ್ ಬೇಕಾಗ್ತದೆ, ಇನ್ನು ಕೆಲವರು ಸ್ವಲ್ಪ ಸಿಹಿ ಕಮ್ಮಿ ತಿಂತಾರೆ. ನಾವು ಸ್ವಲ್ಪ ಕಡಿಮೆನೇ, ಜಾಸ್ತಿ ಸ್ವೀಟ್ ತಿನ್ನಲ್ಲ. ಆವಾಗಲೇ ನಾವು ಹುರಿದಿಟ್ಟಂತಹ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮ್, ಬಾದಾಮ್ ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ, ಆಪ್ಷನಲ್ ಇದು. ಇದನ್ನು ಹಾಕಿ ಮಿಕ್ಸ್ ಮಾಡಿ. ಇದು ಇಷ್ಟು ನಾವು ತೆಳು ಇರುವಾಗಲೇ ಆಫ್ ಮಾಡ್ತಿದ್ದೇನೆ, ಯಾಕಂದರೆ ಇದು ಮತ್ತೆ ತಣ್ಣಗಾದ್ಮೇಲೆ ಪುನಃ ದಪ್ಪ ಆಗ್ತದೆ. ಅದಕ್ಕೋಸ್ಕರ ಹುಡಿ ಮಾಡಿಟ್ಕೊಂಡಂತಹ ಏಲಕ್ಕಿನ ಸಹ ಅದಕ್ಕೆ ಮಿಕ್ಸ್ ಮಾಡ್ಕೊ ಮಾಡ್ತಾ ಇದ್ದೇನೆ. ಇದೆಲ್ಲ ಹಾಕಿದ ನಂತರ ಒಂದು ಸಣ್ಣ ಕುದಿ ಬಂದಮೇಲೆ ಆಫ್ ಮಾಡೋಣ ಗ್ಯಾಸ್ ಗ್ಯಾಸನ್ನು. ಈಗ ಸ್ವಲ್ಪ ಫುಲ್ ಮುಚ್ಚಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಇಟ್ಟು ಈ ಥರ ಬಿಟ್ಟು ಮುಚ್ಕೊಳ್ಳಿ. ಯಾಕಂದರೆ ನಾವು ಫುಲ್ ಮುಚ್ಚಿದ ತಕ್ಷಣ ಅದರ ಬೆವರೆಲ್ಲ ಕೆಳಗೆ ಹೋಗ್ತದೆ. ಯಾರಾದರೂ ನಮ್ಮನೆಗೆ ನೆಂಟರು ಬಂದರೆ ಈ ಪಾಯಸನೊಮ್ಮೆ ಟ್ರೈ ಮಾಡಿ, ಯಾಕಂದರೆ ಅರ್ಜೆಂಟಲ್ಲಿ ಬೇಗ ಮಾಡ್ಬೋದು. ನಮಗೆ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಷ್ಟೇ ಟೈಮ್ ತಗೊಳ್ಳುತ್ತೆ, ಜಾಸ್ತಿ ಏನು ಟೈಮ್ ಸಹ ತಗೊಳ್ಳಲ್ಲ. ನಮ್ದು ಈಗ ಪಾಯಸ ಅಂತೂ ರೆಡಿಯಾಗಿದೆ. ಈಗ ನಾನಂದರೆ ಬಿಸಿ ಬಿಸಿ ಬೇಗ ಹಾಕ್ತಾ ಇದ್ದೇನೆ, ಮತ್ತು ತಣ್ಣಗೆ ಆದಮೇಲೆ ದಪ್ಪ ಆಗ್ತದೆ ನೋಡಿ. ಇದೀಗ ಸ್ವಲ್ಪ ತೆಳುವೆ ಉಂಟು, ಇಷ್ಟು ತೆಳು ಇಷ್ಟು ತೆಳು ಉಂಟು, ಆದರೆ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಪುನಃ ದಪ್ಪ ಆಗ್ತದೆ. ಇದು ದೇಹಕ್ಕೂ ಸಹ ತುಂಬಾ ಒಳ್ಳೆಯದು, ಯಾಕಂದರೆ ತುಂಬ ತಂಪು ಸಹ. ಆದ್ದರಿಂದ ಇದನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ಸಹ ತುಂಬ ಬೆನಿಫಿಟ್ಸ್ ಇದೆ. ಈಗ ಪೀರಿಯಡ್ಸ್ ಟೈಮಲ್ಲೆಲ್ಲ ಇದನ್ನು ಮಾಡಿ ಕುಡೀರಿ, ತುಂಬ ಒಳ್ಳೆಯದು. ನಾವು ಹೀಗೇನೆ ಮಾಡಿ ಕುಡಿಬೇಕು ಅಂತಿಲ್ಲ, ಇದನ್ನು ಹಾಗೆ ಬೆಲ್ಲ ಹಾಕಿ ಸಹ ಮಾಡಿ ಕುಡಿದರೆ ತುಂಬಾ ಚೆನ್ನಾಗಿರುತ್ತೆ. ನಾವೀಗ ಪಾಯಸ ಮಾಡೋದಕ್ಕೋಸ್ಕರ ಈ ಹಾಲಲ್ಲಿ ಮಾಡ್ತಿದ್ದೀವಲ್ಲ, ಅದಕ್ಕೋಸ್ಕರ ನಾವು ಬೆಲ್ಲ ಹಾಕಲಿಲ್ಲ, ಯಾಕಂದರೆ ಒಡೆಯುತ್ತೆ ಅಂತ ಹಾಕಲಿಲ್ಲ, ಆದ ಕಾರಣ ಸಕ್ಕರೆ ಹಾಕಿ ಮಾಡಿದ್ದೇವೆ. ಸ್ವಲ್ಪ ನೋಡಲಿಕ್ಕೆ ಚಂದ ಕಾಣಲಿ ಅಂತ ಅಲ್ಲಿ ಮೇಲಿಂದ ಬಾದಾಮ್ ಸ್ವಲ್ಪ ಹಾಕ್ತಾ ಇದ್ದೇನೆ. ಈಗ ನಮ್ಮ ಪಾಯಸ ಅಂತೂ ರೆಡಿಯಾಗಿದೆ. ಇನ್ನು ಟೇಸ್ಟ್ ಮಾಡುವುದೇ. ನಾನು ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ಅಂತ. ಬಿಸಿ ಉಂಟು.
ನಾನೇ ಮಾಡಿದ್ದು, ನಾನೇ ಟೇಸ್ಟ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ ಅಂತೂ ಪಾಯಸ. sabbakki ತಿನ್ನಲಿಕ್ಕೆ ಸಿಗ್ತದೆ ನೋಡಿ, ತುಂಬ ಚೆನ್ನಾಗಾಗ್ತದೆ.
ಸ್ನೇಹಿತರೆ, ತುಂಬ ರುಚಿಯಾದಂತಹ ಪಾಯಸ ಮಾಡಿದ್ದೀನಿ ಅಂತೇಳಿ ಸೌಮ್ಯ ಹೇಳೋದ್ಲು. ಟೇಸ್ಟ್ ನೋಡ್ಬೇಕಲ್ವಾ, ಅವಳು ಹೇಳಿದ್ನೆಲ್ಲ ನಾವು ಕೇಳಲಿಕ್ಕಾಗೋದಿಲ್ಲ ಅಥವಾ ಒಪ್ಲಿಕ್ಕಾಗೋದಿಲ್ಲ. ಹಾಗಾಗಿ ಟೇಸ್ಟ್ ನೋಡೋಣ ಹೇಗೆ ಬಂದಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ನಾರ್ಮಲಾಗಿ ನಾವು ಪಾಯಸ ಮಾಡಿದಾಗ ಆ ಪಾಯಸಕ್ಕೆ ಡೆಕೋರೇಷನ್ ಅಂತೇಳಿ ಸ್ವಲ್ಪ ಈ ಗೋಡಂಬಿ ಅಥವಾ ಬಾದಾಮನ್ನು ಹಾಕಿದಾಗ ನೋಡಲಿಕ್ಕೂ ಚೆನ್ನಾಗಾಗತ್ತೆ. ನಾವು ರುಚಿ ಮಾಡೋದಕ್ಕಿಂತ ಮೊದಲು ಕಣ್ಣಿಗೆ ನೋಡಲಿ ಚೆಂದ ಕಂಡ ಕಂಡಾಗ ನಮಗೆ ರುಚಿ ಚೆನ್ನಾಗಿದೆ ಅಂತ ನಾವು ಆಲ್ರೆಡಿ ನಾವು ಫಿಕ್ಸ್ ಆಗ್ತೀವಿ. ಹಾಗಾಗಿ ಆ ರೀತಿ ನಂಗೆ ಸಹ ಅನುಭವ ಆಗ್ತಾ ಉಂಟು. ಚೆನ್ನಾಗಿದೆ, ಅವಳು ಮಾಡಿದ್ಲು ಅಂತಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಈ ಟೇಸ್ಟಿಗೆ ಇನ್ನೊಂದು ಸಹ ಕಾರಣ ಇದೆ, ಯಾಕಂತಂದರೆ ಮನಸ್ಸಲ್ಲಿರುವಂಥ ಖುಷಿ. ತುಂಬ ದಿನಗಳ ಕನಸಾಗಿತ್ತು ಈ ರೀತಿಯಾಗಿ ಒಂದು ಸಣ್ಣದಾಗಿ ಒಂದು ಸ್ಟುಡಿಯೋ ಮಾಡಬೇಕು, ಸಪ್ರೇಟಾಗಿ ಅಡುಗೆ ಮಾಡುವ ಹಾಗೆ ನಮಗೆ ಬೇಕಾದ ರೀತಿಯಲ್ಲಿ ಆ್ಯಂಗಲಲ್ಲಿ ನಾವು ರೆಸಿಪಿಗಳನ್ನ ತೋರಿಸ್ಬೇಕು ಅಂತ ಹೇಳಿ ಅಲ್ಲಿ ಸಣ್ಣದಾಗಿ ಕಿಚನಲ್ಲಿತ್ತು, ಸಣ್ಣದಾಗಿ ಮಾಡ್ತಾ ಇದ್ವಿ. ಬಟ್ ನಮಗೆ ಇಲ್ಲಿ ತುಂಬ ಕಂಫರ್ಟಬಲ್ ಆಗಿ ವಿಡಿಯೋ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಇನ್ನೊಂದು ನಾನು ಈ ಕ್ಷಣದಲ್ಲಿ ಒಬ್ಬರು ನೆನೆಸ್ಕೊಳ್ಬೇಕು, ನಮ್ಮ ಮನೆ ಓನರ್ನ. ಯಾಕಂತಂದರೆ ಇದೊಂದು ಖಾಲಿತ್ತು, ಆದರೆ ಅವರ ಧಾರಾಳ ಮನಸ್ಸಿಂದ ಕೊಟ್ಟರು, ಸರಿ ನೀವು ಮಾಡ್ಕೊಂಡು ಹೋಗಿ ಅಂತ ಕೇಳಿದಾಗ ಅದು ತುಂಬ ಖುಷಿ ಆಯಿತು. ಆ ಆಂಟಿ ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ ವಿಡಿಯೋ ಮಾಡಿ ಅಂತೇಳಿ. ನಾನು ನಿಮಗೆ ಅವ್ರ ಜೊತೆ ಸಹ ಕೆಲವು ರೆಸಿಪಿಗಳನ್ನ ಮಾಡ್ತೀನಿ, ಯಾಕಂದರೆ ಅವರು ಕ್ರಿಶ್ಚಿಯನ್, ಬಟ್ ಅವರ ಸ್ಟೈಲಲ್ಲಿ ಹಲವಾರು ರೆಸಿಪಿಗಳಿದೆ. ಅದನ್ನು ಸಹ ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ತರ್ತೀವಿ. ಎನಿವೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಸಣ್ಣದಾಗಿ ಒಂದು ಸ್ವೀಟ್ ರೆಸಿಪಿ ಮಾಡಿದ್ವಿ, ಸಿಹಿಯಾದಂತಹ ಒಂದು ಸ್ಟುಡಿಯೋದ ಓಪನಿಂಗ್ ಜೊತೆ.
ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನಿಸ್ತೀವಿ, ಯಾಕಂದರೆ ನಮಗೆ ಅಂತೂ ತುಂಬ ಖುಷಿ. ನಿಮ್ಮ ಸಪೋರ್ಟಿಂದಲೇ ನಾವು ಇಲ್ಲಿ ತನಕ ಬಂದಿದ್ದೇವೆ. ಇನ್ನೂ ಜಾಸ್ತಿ ನೀವು ಸಪೋರ್ಟ್ ಮಾಡಿ. ನನಗೆ ಏನು ಹೇಳಬೇಕು ಅಂತ ನನಗೆ ಸಹ ಗೊತ್ತಿಲ್ಲ, ಆದರೂ ಹೇಳ್ತಾ ಇದ್ದೇನೆ.
ಇವಳ ಬಗ್ಗೆ ಸಣ್ಣದಾಗಿ ಒಂದು ಹೇಳ್ಬಿಡ್ತೀನಿ ನಾನು. ನಾರ್ಮಲ್ ಆಗಿ ರೆಸಿಪಿ ಮಾಡುವಾಗ ನಾವು ಏನೆಲ್ಲ ಐಟಮ್ಗಳನ್ನ ಎಷ್ಟೆಷ್ಟು ಹಾಕಬೇಕು ಅನ್ನೋ ಅನ್ನೋದನ್ನ ಕ್ಲೀನಾಗಿ ಹೇಳ್ತಾಳೆ. ಬಟ್ ಈ ರೀತಿ ಮಾತಾಡಬೇಕಾದ್ರೆ ಸ್ವಲ್ಪ ನರ್ವಸ್ನೆಸ್ ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದು ಸರಿ ಆಗತ್ತೆ.
ನಾನಂತೂ ಈ ರೆಸಿಪಿಗೆ ಎಸ್ ಮಾತಾಡಲಿಕ್ಕೆ ಬರಲ್ಲ, ಯಾಕಂದರೆ ಇವರೇ ಮಾತಾಡ್ತಾರೆ. ಯಾಕಂದರೆ ಕನ್ನಡ ಮಾತಾಡೋದು ಸ್ವಲ್ಪ ತೊದಲ್ತದೆ, ಸ್ವಲ್ಪ ಅಲ್ಲ ಒಮ್ಮೊಮ್ಮೆ ಜಾಸ್ತಿ ತೊದಲ್ತದೆ. ಯಾಕಂದರೆ ನಾವಿಲ್ಲಿ ಮಾತಾಡೋದು ತುಳು ಮಾತಾಡೋದು, ಆದ್ದರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಇವರ ಹತ್ರನೇ ಮಾತಾಡಿ ಅಂತ ಹೇಳ್ತಿದ್ದೀನಿ. ನೀವು ಸಪೋರ್ಟ್ ಮಾಡಿದರೆ, ನಿಮ್ಮ ಪ್ರೋತ್ಸಾಹ ನಮಗಿದ್ರೆ ಖಂಡಿತ ನಾನಿನ್ನು ಮುಂದೆ ಟ್ರೈ ಮಾಡ್ತೇನೆ, ಅಲ್ಲ ಮಾಡಿ ಮಾಡ್ತೇನೆ ಇವರ ಜೊತೆ ಸೇರಿ ವಿಡಿಯೋ ಮಾಡೋಣ.
ಮಾ ಖಂಡಿತವಾಗ್ಲೂ.
ನಿಮ್ಮ ಸಪೋರ್ಟ್ ನಮಗೆ ಬೇಕು.
ಓಕೆ ಸ್ನೇಹಿತರೆ, ಹಾಗಾದರೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.